Congress B J P ನಡುವೆ ಬಿಹಾರ ಫಂಡ್ Politics ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಬಿಹಾರ ಚುನಾವಣೆಗೆ ಡಿಸಿಎಂ ಮುನ್ನೂರು ಕೋಟಿ ಫಂಡ್ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಶ್ರೀರಾಮುಲು ಮಾಡಿದಂತಹ ಆರೋಪಕ್ಕೆ ಡಿಸಿಎಂ dk shivakumar ತಿರುಗೇಟನ್ನ ಕೊಟ್ಟಿದ್ದಾರೆ. ಶ್ರೀರಾಮುಲು ಮಾಡಿದಂತಹ ಆರೋಪಕ್ಕೆ ಡಿಸಿಎಂ dk shivakumar ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಬಿಹಾರ ಎಲೆಕ್ಷನ್ಗೆ ಮುನ್ನೂರು ಕೋಟಿ ಫಂಡ್ ಕೊಟ್ಟಿದ್ದಾರೆ ಅನ್ನುವಂತ ಆರೋಪ. ಶ್ರೀರಾಮುಲು ಕಾಂಗ್ರೆಸ್ ಪಾರ್ಟಿಗೆ ಫಂಡ್ ಕೊಟ್ಟಿದ್ದಾರೆ, ಆ ಫಂಡ್ ನಾವು ಬಿಹಾರಕ್ಕೆ ಕಳಿಸ್ತಾ ಇದ್ದೀವಿ ಅಂತ ಟಾಂಗ್ ಕೊಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಒಂದು ಕಡೆ ಬಿಹಾರದ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಈ ಒಂದು ಫಂಡಿಂಗ್ Politics ಏನಿದೆ ಅದು ತಾರಕಕ್ಕೇರ್ತಾ ಇದೆ.
ಪೊಲಿಟಿಕಲ್ ಪ್ರಶ್ನೆ, ಶ್ರೀರಾಮುಲು ಅವರು ಬಿಹಾರ್ ಎಲೆಕ್ಷನ್ಗೆ ಚುನಾವಣೆಗೆ ದುಡ್ಡು ಕೊಡೋದಕ್ಕೆ ಸಿಎಂ ಮತ್ತೆ ಡಿ ಸಿ ಎಂ ಹೋಗ್ತಾ ಇರೋದು, ಮುನ್ನೂರು ಕೋಟಿ ಕಪ್ಪ ಕಾಣಿಕೆ ಕೊಟ್ಟಿದ್ದಾರೆ ಅಂತ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದು ಒಂದು ಪ್ರಶ್ನೆ ಸರ್. ಅದಕ್ಕೆ ತಾವು ಆಸ್ ಎ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ? ಬಿಹಾರ್ ಎಲೆಕ್ಷನ್ಗೋಸ್ಕರನೇ ಹೋಗ್ತಾ ಇರೋದು ಅಂತ ಶ್ರೀರಾಮುಲು ಹೇಳಿದ್ದಾರೆ ಸರ್ ನಿನ್ನೆ.
ಶ್ರೀರಾಮುಲು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಫಂಡ್ ಎಲ್ಲ ಕೊಟ್ಟಿದ್ದಾರೆ. ಆ ಫಂಡನ್ನೇ ನಾವು ಕಳಿಸ್ಕೊಟ್ಟಿದ್ದೀವಿ. ಶ್ರೀರಾಮುಲು ಕೊಟ್ಟಿದ್ದಾರೆ ನಮಗೆ.
ಪೊಲಿಟಿಕಲ್ ಪ್ರಶ್ನೆ, ಶ್ರೀರಾಮುಲು ಅವರು ಬಿಹಾರ್ ಎಲೆಕ್ಷನ್ಗೆ ಚುನಾವಣೆಗೆ ದುಡ್ಡು ಕೊಡೋದಕ್ಕೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಒಂದ್ ಕಡೆ ಬಿಹಾರದ ಚುನಾವಣೆ ಅಖಾಡ ಸಜ್ಜಾಗಿದೆ, ಮತ್ತೊಂದು ಕಡೆ ಈ ಫಂಡ್ Politics ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆರೋಪ ಪ್ರತ್ಯಾರೋಪಗಳು, ಅವರೇ ಫಂಡ್ ಕೊಟ್ಟಿದ್ದಾರೆ, ಅದನ್ನು ಕಳಿಸಿದೀವಿ ಅಂತೇಳಿ ಟಾಂಟ್ ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ವೀರೇಶ್.
ಪ್ರಭು, ಬಿಹಾರ ವಿಧಾನಸಭಾ ಚುನಾವಣೆಗೆ ರಾಜ್ಯ ಕಾಂಗ್ರೆಸ್ನಿಂದ ಫಂಡಿಂಗ್ ಆಗ್ತಾ ಇದೆ ಅನ್ನೋ ಆರೋಪ ಮೊದಲಿನಿಂದನೂ ಸಹ ಕೇಳಿ ಬರ್ತಾ ಇರುವಂತದ್ದು. ಈ ಹಿಂದೆ ಚಿತ್ರದುರ್ಗದ ಶಾಸಕ ಆಗಿರ್ತಕ್ಕಂಥ ವೀರೇಂದ್ರ ಪಪ್ಪಿ ಬಂಧನ ಆದಂತ ಸಂದರ್ಭದಲ್ಲೂ ಸಹ ವೀರೇಂದ್ರ ಪಪ್ಪಿ ಅವರು ಬಿಹಾರ್ ಚುನಾವಣೆಗೆ ಹಣವನ್ನ ಹೊಂದಿಸ್ತಾ ಇದ್ರು, ಅವರು ಬಿಹಾರ್ ಚುನಾವಣೆಗೆ ಫಂಡಿಂಗ್ ಮಾಡ್ತಾ ಇದ್ರು ಅನ್ನೋ ಆರೋಪವನ್ನ ಬಿಜೆಪಿ ನಾಯಕರುಗಳು ಮಾಡಿದ್ರು. ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ dk shivakumar ಅವರು ದೆಹಲಿ ಪ್ರವಾಸಕ್ಕೆ ಮುಂದಾಗ್ತಾ ಇದ್ದಂತೆಯೇ ಬಿಜೆಪಿ ನಾಯಕರುಗಳು ಆರೋಪವನ್ನ ಹೊಸ ಆರೋಪವನ್ನ ಮಾಡ್ತಾ ಇರುವಂತದ್ದು. ಬಿಹಾರ್ ಚುನಾವಣೆಗೆ ಸಿಎಂ ಡಿ ಸಿಎಂ ಮತ್ತು ಡಿಸಿಎಂ dk shivakumar ಅವರು ಹಣವನ್ನ ಕೊಡ್ಲಿಕ್ಕೋಸ್ಕರ ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನ ಮಾಜಿ ಸಚಿವ ಶ್ರೀರಾಮುಲು ಅವರು ಮಾಡಿರುವಂತದ್ದು. ಇದಕ್ಕೆ ಇವತ್ತು ಶ್ರೀರಾಮುಲು ಅವರು ಮಾತನಾಡುವಂತ ಸಂದರ್ಭದಲ್ಲಿ ಬಿಹಾರ್ ಚುನಾವಣೆಗೆ ರಾಜ್ಯ ಕಾಂಗ್ರೆಸ್ನಿಂದ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ಹೋಗ್ತಾ ಇದೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ಈ ಆರೋಪಕ್ಕೆ ಡಿಸಿಎಂ dk shivakumar ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ನಮಗೆ ಸ್ವತಃ ಮಾಜಿ ಸಚಿವ ಆಗಿರತಕ್ಕಂಥ ಶ್ರೀರಾಮುಲು ಅವರೇ ಹಣವನ್ನ ಕೊಟ್ಟಿದ್ದಾರೆ, ಅದೇ ಹಣವನ್ನೇ ನಾವು ಬಿಹಾರಕ್ಕೆ ಕಳಿಸ್ತಾ ಇದ್ದೀವಿ ಅಂತ ಒಂದು ಟಾಂಗನ್ನು ಕೊಡೋದ್ರ ಮೂಲಕ ಶ್ರೀರಾಮುಲು ಅವರಿಗೆ ತಿರುಗೇಟನ್ನ ಕೊಟ್ಟಿರುವಂತದ್ದು. ಪ್ರಭು, ಬಿಹಾರ್ ಚುನಾವಣೆ ಬಿಹಾರ್ ಚುನಾವಣೆಯ ವಿಧಾನಸಭೆ ಚುನಾವಣೆಗೆ ಫಂಡಿಂಗ್ ವಿಚಾರ ಇದೀಗ ರಾಜ್ಯ ರಾಜಕಾರಣಕ್ಕೂ ಸಹ ಅಂಟ್ಕೊಂಡಿರುವುದು ನಿಜಕ್ಕೂ ವಿಶೇಷ ಅಂತ ಹೇಳ್ಬಹುದು ಪ್ರಭು.
Thank you Veeresh.